ವೀಕ್ಷಕರೇ ಆರಿದ್ರ ನಕ್ಷತ್ರದವರು ಯಾವ ಕ್ಷೇತ್ರದಲ್ಲಿ ಕೆಲಸವನ್ನ ಮಾಡ್ಬೇಕು ಉದ್ಯೋಗವನ್ನ ಮಾಡಬೇಕು ಯಾವ ಉದ್ಯೋಗವನ್ನ ಮಾಡಿದ್ರೆ ಲಾಭ ಆಗತ್ತೆ ನಿಮ್ಮ ನಕ್ಷತ್ರಕ್ಕೆ ಸರಿ ಹೊಂದುವಂತಹ ಉದ್ಯೋಗವಾಗ ಯಾವುದು ಅನ್ನುವಂತಹ ಆ ಒಂದು ವಿಸ್ತೃತವಾಗಿರ್ತಕ್ಕಂತ ವರದ ನಿಮ್ಮ ನಕ್ಷತ್ರದವರು ಯಾವ ಉದ್ಯೋಗದಲ್ಲಿ ಈಗಾಗಲೇ ಕೆಲಸ ಮಾಡ್ತಾ ಇರ್ತಾರೆ ಸಾಮಾನ್ಯವಾಗಿ ಮತ್ತೆ ಯಾವ ಉದ್ಯೋಗವನ್ನ ಆಯ್ಕೆ ಮಾಡಿಕೊಂಡ್ರೆ ನಿಮಗೆ ಒಳ್ಳೆ ಲಾಭ ಸಿಗುತ್ತೆ ಅನ್ನುವಂತ ವಿಷಯ ಇವತ್ತಿನ விடியோ த இன்ட்ரெஸ்டிங் ஆகி இருந்தது யாக்கே அப்போது விடியோ நோட் மேலே நமக்கு வீடியோ கொனியில் சதா எச்சரிக்கையில் இருக்க ஒன்று ஆரோக்கிய எச்சரிக்கையோர அதரே நீங்க தள்ளே ವಿಡಿಯೋ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ ವಿಡಿಯೋ ಮೇಲೆ ಗೊತ್ತಾಗುತ್ತೆ ಸ್ಟಾರ್ಟ್ ಒಂದು ಚಿಕ್ಕ ರಿಕ್ವೆಸ್ಟ್ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದು ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ರು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ ಅಲ್ಲೂ ಚಾನಲ್ ಸಿಗುತ್ತೆ ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಇನ್ನ ತಡ ಮಾಡೋದ್ ಬೇಡ ಬನ್ನಿ ವೀಕ್ಷಕರೇ ಆರಿದ್ರಾ ನಕ್ಷತ್ರ ಆರಿದ್ರಾ ನಕ್ಷತ್ರದವರು ನೋಡಿ ಮಿಥುನ ರಾಶಿ ಅಂತ ನಲ್ಬಾರ ಆರಿದ್ರೆ ನಕ್ಷತ್ರ ಮಿಥುನ ರಾಶಿಗೆ ಅಧಿಪತಿ ಯಾರು ನೋಡಿ ಬುಧ ಆಗಿರ್ತಕ್ಕಂಥದ್ದು ಮಿಥುನ್ ರಾಶಿಗೆ ಅಧಿಪತಿ ಯಾರು ಬುಧ ಇನ್ನು ನಕ್ಷತ್ರಕ್ಕೆ ಅಧಿಪತಿ ಯಾರು ರಾಹು ಇನ್ನು ಅಂತ್ಯನಾಡಿ ಶ್ವಾನಯೋನಿ ಮನುಷ್ಯಗಣ ಇನ್ನು ನಕ್ಷತ್ರ ದೇವತೆ ಬಂದು ಭಗವಂತ ಶಿವ ಆಗಿರ್ತಕ್ಕಂಥದ್ದು ನೋಡಿ ಈ ಆರಿದ್ರ ನಕ್ಷತ್ರದವರು ಬಹಳ ತೀಕ್ಷ್ಣ ಬುದ್ಧಿ ಉಳ್ಳಂತವ್ರು ಬಹಳ ಶಾರ್ಪ್ ಮೈಂಡ್ ಸೆಟ್ ಇರುತ್ತೆ ಸೂಕ್ಷ್ಮವಾಗಿ ಅರ್ಥೈಸ್ಕೊಳ್ತಕ್ಕಂತ ವ್ಯಕ್ತಿತ್ವ ಜೊತೆಗೆ ಪೂರ್ವಾನುಮಾನ ಮಾಡೋದ್ರಲ್ಲಿ ಸಮರ್ಥರು ಅಂದ್ರೆ ಭವಿಷ್ಯದಲ್ಲಿ ಹಿಂಗೆ ಆಗ್ಬೋದು ಇದು ಹಿಂಗೆ ಆಗುತ್ತೆ ಅನ್ನೋಂತ ಒಂದು ಗೆಸ್ಸಿಂಗ್ ಇರುತ್ತೆ ಆ ಗೆಸ್ಸಿಂಗ್ ಪ್ರಕಾರವೇ ನಡೀತಾ ಇರತಕ್ಕಂಥದ್ದು ಆಲ್ಮೋಸ್ಟ್ ಆಲ್ ಇನ್ನು ಅಹ್ ಎಷ್ಟು ಸಲ ಇಂತ ಅನುಭವ ಆಗಿರುತ್ತೆ ನಾನು ಹೇಳದೆ ನಾನು ಇದನ್ನ ಅವ್ರು ಕೇಳಲಿಲ್ಲ ಅಥವಾ ಹಿಂಗಾಗತ್ತೆ ಅಂತ ಹೇಳ್ದೆ ನಾನು ಅನ್ನುವಂಥದ್ದು ಬಹಳಷ್ಟು ಸಲ ಆಗಿರ್ತದೆ ಇನ್ನು ಬಹಳಷ್ಟು ಒಳ್ಳೆಯ ಅಭ್ಯಾಸಗಳನ್ನ ರೂಪಿಸಿಕೊಂಡಿರತಕ್ಕಂತ ವ್ಯಕ್ತಿತ್ವ ನಿಷ್ಕಪಟಿ ಆಗಿರತಕ್ಕಂಥದ್ದು ಯಾರ ಮೇಲೂ ಕೂಡ ವೈಯಕ್ತಿಕವಾಗಿ ಹಗೆತನ ದ್ವೇಷ ಸಾಧಿಸಬೇಕು ಅನ್ನುವಂತಹ ಇಚ್ಛೆ ಉಳ್ಳವರಲ್ಲ ಯಾವತ್ತಿಗೂ ಎಲ್ಲರನ್ನೂ ಪ್ರೀತಿಸುವಂತಹ ಎಲ್ಲರನ್ನೂ ಗೌರವಿಸುವಂತಹ ಒಂದು ವ್ಯಕ್ತಿತ್ವ ಅಂತ ಹೇಳ್ಬೋದು ಇನ್ನು ಸಾಹಿತ್ಯ ಕ್ಷೇತ್ರದಲ್ಲಿ ಬಹಳಷ್ಟು ಹೆಸರು ಇರುತ್ತೆ ಅಧ್ಯಯನ ಮಾಡತಕ್ಕಂಥದ್ದು ಬಹಳಷ್ಟು ನಿಮ್ಮ ಗುರಿ ಆಗಿರತಕ್ಕಂಥದ್ದು ಉತ್ತಮವಾಗಿರ್ತಕ್ಕಂತ ಚಾರಿತ್ರ್ಯವನ್ನ ಹೊಂದಿರತಕ್ಕಂಥದ್ದು ಆ ಇನ್ನು ಈ ಸಂಶೋಧನಾ ಬುದ್ಧಿ ಇರತಕ್ಕಂತದ್ದು ರಿಸರ್ಚ್ ಮೈಂಡ್ ಇರುತ್ತೆ ಯಾವತ್ತಿಗೂ ಕೂಡ ಸುಮ್ಮನೆ ಕೂಡುವಂತ ವ್ಯಕ್ತಿತ್ವ ಅಲ್ಲ ಸದಾ ಇವತ್ತಿಗೂ ಚಟುವಟಿಕೆಯಿಂದ ಕ್ರಿಯಾಶೀಲರಾಗಿರ್ತಕ್ಕಂತ ಒಂದು ವ್ಯಕ್ತಿತ್ವ ಏನು ಈ ಕ್ರೋಧ ಬುದ್ಧಿ ಇದ್ರೂ ಕೂಡ ಅದನ್ನ ಸಮಾಧಾನವಾಗಿ ಶಿಸು ಬಂತು ಬರುತ್ತೆ ಬಹಳ ಸಲ ಕೋಪವನ್ನು ಕಂಟ್ರೋಲ್ ಮಾಡ್ಕೊಳ್ಳುವಂತ ಒಂದು ಕೆಪಾಸಿಟಿ ನಿಮ್ಮಲ್ಲಿ ಇರ್ತಕ್ಕಂಥದ್ದು ನಿಮ್ಮ ಒಂದು ಶಕ್ತಿ ಜೊತೆಗೆ ಈ ವ್ಯಾಪಾರೀಕರಣದ ವಿಚಾರಗಳಲ್ಲಿ ಬಹಳಷ್ಟು ಆಳವಾದ ಅಧ್ಯಯನ ಬೇಕಾಗಿರುತ್ತೆ ಅಧ್ಯಯನವನ್ನ ಮಾಡಿ ಅನೇಕ ಬುದ್ಧಿಯನ್ನ ಸಂಪಾದಿಸ್ತಿರತಕ್ಕಂತ ವ್ಯಕ್ತಿತ್ವ ಎಲ್ಲರನ್ನೂ ಪ್ರೀತಿಸುವಂತ ಎಲ್ಲರನ್ನು ಗೌರವಿಸುವಂತಹ ವಿಶೇಷವಾದಂತ ವ್ಯಕ್ತಿತ್ವ ನಿಮ್ದು ನಿಜನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ನಮಗೆ ಬಹಳ ಅಮೂಲ್ಯವಾಗಿರುವಂತದ್ದು ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ ಇವತ್ತಿನ ಟಾಫಿಕ್ ಮೇರೆ ಇದೆ ನೀವು ಯಾವ ಕ್ಷೇತ್ರದಲ್ಲಿ ಉದ್ಯೋಗ ಅನ್ನುವಂತ ಟಾಫಿಕ್ ಯಾಕಂತಂದ್ರೆ ನಿಮ್ ಬಗ್ಗೆ ಹೇಳ್ತಾ ಹೋದ್ರೆ ಒನ್ ಅವರ್ ಎರಡ್ ಅವರ್ ಸಾಲೋದಿಲ್ಲ ಅದಕ್ಕಾಗಿನೇ ಬೇರೆ ವಿಡಿಯೋ ಮಾಡಿ ನಿಮ್ಮ ನಕ್ಷತ್ರದ ಬಗ್ಗೆನೇ ತಿಳಿಸ್ತೀವಿ ಇವತ್ತು ಉದ್ಯೋಗದ ಬಗ್ಗೆ ಮಾತಾಡೋಣ ನೋಡಿ ನೀವು ವ್ಯಾಪಾರದ ಉದ್ಯೋಗ ಯಾವುದೇ ತರದ ವ್ಯಾಪಾರ ಇರಬಹುದು ಬಿಸಿನೆಸ್ ಇರಬಹುದು ಇಂಥ ಕ್ಷೇತ್ರಗಳು ನಿಮಗೆ ತುಂಬಾ ಚೆನ್ನಾಗಿ ಸೂಟ್ ಆಗ್ತವೆ ವ್ಯಾಪಾರ ಮಾಡಬೇಕು ಹೌದು ನಾವು ಏನ್ ವ್ಯಾಪಾರ ಮಾಡಬೇಕನ್ನುವಂಥದ್ದು ಪ್ರಶ್ನೆ ಬರ್ತದೆ ಅದ್ರ ಬಗ್ಗೆ ವಿಡಿಯೋದಲ್ಲಿ ವಿಸ್ತೃತವಾಗಿ ತಿಳಿಸ್ತಾ ಹೋಗೋಣ ನೋಡಿ ಈ ಪುಸ್ತಕ ವ್ಯಾಪಾರ ತುಂಬಾ ಚೆನ್ನಾಗಿರ್ತಕ್ಕಂಥ ಒಂದು ಕಲಾ ಸಿಗ್ತಕ್ಕಂಥದ್ದು ಧನ ಧಾನ್ಯ ವ್ಯಾಪಾರ ಅಥವಾ ಅದರ ಸಂಗ್ರಹಣೆ ಮಾಡತಕ್ಕಂಥದ್ದು ಇಂತಹ ಒಂದು ಅವಕಾಶಗಳು ಮತ್ತೆ ಈ ಆಹಾರ ಉತ್ಪನ್ನಗಳು ಮಾರಾಟ ಮಾಡತಕ್ಕಂಥದ್ದು ಅದನ್ನ ಸಂಗ್ರಹಣೆ ಮಾಡತಕ್ಕಂತಹ ಒಂದು ಲಾಭಗಳು ಕಂಡು ಬರುತ್ತೆ ಅಂಚೆ ತಂತಿ ಕೆಲಸಗಾರರಾಗಿ ನಿಮಗೆ ಅಂಚೆ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಕೂಡ ನಿಮಗೆ ತುಂಬಾ ಚೆನ್ನಾಗಿ ಹೊಂದಾಣಿಕೆ ಆಗುತ್ತೆ ನಿಮ್ಮ ನಕ್ಷತ್ರಕ್ಕೆ ಇನ್ನು ವಿಶೇಷವಾಗಿ ಪ್ರವಾಸೋದ್ಯಮ ವಿಭಾಗ ಪ್ರವಾಸಕ್ಕೆ ಸಂಬಂಧಿಸಿರುವಂತಹ ಟೂರಿಸ್ಟ್ಗಳಿಗೆ ಸಂಬಂಧಿಸಿರುವಂತಹ ಮತ್ತೆ ಅದಕ್ಕೆ ಟ್ರಾವೆಲ್ಸ್ಗೆ ಬೇಕಾಗಿರತಕ್ಕಂತಹ ವಿಚಾರಕ್ಕೆ ಸಂಬಂಧಪಟ್ಟಂತಹ ವಿಭಾಗಗಳು ನಿಮ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗ್ತವೆ ಇನ್ನು ಈ ಶಕ್ತಿ ಅಥವಾ ಆಕಾಶವಾಣಿ ಅಥವಾ ಜಾಹೀರಾತು ಅಥವಾ ಪ್ರಚಾರ ಕಲೆ ಈ ಜಾಹೀರಾತು ಪ್ರಚಾರ ಕಲೆಯಲ್ಲಿ ಅಥವಾ ಈ ಚಿತ್ರೋದ್ಯಮ ಟಿವಿ ಮಾಧ್ಯಮ ಅಥವಾ ಈ ಆಕಾಶವಾಣಿ ಇಂಥ ಕ್ಷೇತ್ರಗಳಲ್ಲಿ ಬಹಳಷ್ಟು ಲಾಭಗಳು ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು ನೋಡಿ ವಿಡಿಯೋ ಈಗ ಸ್ಟಾರ್ಟ್ ಆಗಿದೆ ಬಹಳಷ್ಟು ವಿಷಯಗಳ ಬಗ್ಗೆ ನಾವಿಲ್ಲಿ ತಿಳಿಸ್ಬೇಕು ನಿಮ್ಮ ಉದ್ಯೋಗದ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು ಜೊತೆಗೆ ಸದಾ ಆರೋಗ್ಯದ ಒಂದು ಎಚ್ಚರಿಕೆ ಯಾವುದು ಅನ್ನೋದ್ರ ಬಗ್ಗೆ ತಿಳಿಸಬೇಕಾಗಿದೆ ಅದರ ಬಗ್ಗೆ ತಿಳಿಸೋದ್ಕಿಂತ ಮುಂಚೆ ಒಂದು ಮುಖ್ಯವಾದ ವಿಡಿಯೋ ಬರ್ತಾ ಇದೆ ಅದನ್ನ ನೋಡ್ಕೊಂಡ್ ಬನ್ನಿ ಉಳಿದಿರುವಂತ ಮಾಹಿತಿ ತಿಳಿಸೋಣ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೆಯ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ರೂಪಾಯಿ ಈ ಜಾತಕ ಕೇವಲ ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲಾ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ ನೋಡುದ್ರಲ್ಲ ವೀಕ್ಷಕರ ಇದು ಅತ್ಯಂತ ಆರ್ಡಿನರಿ ಜಾತಕ ಅಲ್ಲ ಭಾರತದ ಎಲ್ಲ ಭಾಷೆಗಳಲ್ಲಿ ಈ ಜನ್ಮ ಜಾತಕ ಫಲ ಸಿಗುತ್ತೆ ನಿಮ್ಮದೇ ಆಗಿರುವಂತ ಸಂಪೂರ್ಣ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು ಈಗ್ಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡಿಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಇದು ನಿಮ್ಮ ಮದ್ವೆ ಆಗಿಲ್ವಾ ಮಕ್ಕಳಾಗಿಲ್ವಾ ಅಥವಾ ಕೆಲಸ ಆಗಿಲ್ವಾ ಇನ್ನಿತರ ಸಮಸ್ಯೆಗಳಲ್ಲಿ ನೊಂತ ಇದ್ದೀರಾ ಅಂತಂದ್ರೆ ಈ ಜಾತಕದಲ್ಲಿ ನಿಮ್ಗೆ ಮಾಹಿತಿ ಸಿಗ್ತದೆ ಒಂದು ಪ್ರಶ್ನೆಗೆ ಉತ್ತರ ಸಿಗುತ್ತೆ ನೀವು ನೋಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ನೋಡಿ ಈ ಈ ಚಿತ್ರೋದ್ಯಮ ಅಂತ ಹೇಳದ್ ಯೂಟ್ಯೂಬ್ ಇರ್ಬೋದು ಟಿವಿ ಮಾಧ್ಯಮ ಇರ್ಬೋದು ಗ್ರಾಮೀಣ ಮಟ್ಟದ ಕಲೆ ಇರ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಒಂದು ಹೈಪ್ ಸೃಷ್ಟಿ ಮಾಡುವಂಥದ್ದು ನಿಮ್ಮದೇ ಆದಂತ ಒಂದು ಕ್ಯಾನ್ವಸ್ ಅನ್ನ ಹೊಂದಿರತಕ್ಕಂಥದ್ದು ಅದು ವೃತ್ತಿಯಾಗಿ ಕನ್ವರ್ಟ್ ಆಗುವಂತ ಸಾಧ್ಯತೆಗಳು ಕೂಡ ನಿಮಗೆ ಕಲೆಯಿಂದ ಕಂಡು ಬರ್ತಾ ಇರತಕ್ಕಂಥದ್ದು ಇನ್ನು ಲೇಖನ ಕಾರ್ಯದಲ್ಲಿ ಕೂಡ ಲಾಭ ಇದೆ ಸಂಶೋಧನೆ ಮಾಡತಕ್ಕಂಥದ್ದು ರಿಸರ್ಚ್ ಮೈಂಡ್ ಆಗಿರೋದ್ರಿಂದ ಏನಾದ್ರೂ ಒಂದು ಡಿಫ್ರೆಂಟ್ ಆದದನ್ನ ಮಾಡ್ತಾ ಇರ್ತೀರಿ ನೀವೇ ಏನಾದ್ರೂ ಒಂದು ಮ್ಯಾನುಫ್ಯಾಕ್ಚರ್ ಮಾಡುವಂತ ಸಾಧ್ಯತೆಗಳು ಕಂಡು ಬರ್ತಾ ಇರುವಂತದ್ದು ವಿಜ್ಞಾನ ಕ್ಷೇತ್ರ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಇನ್ನು ಆ ಉತ್ಖನನ ಕಾರ್ಯ ಕೂಡ ನಿಮಗೆ ಸೂಟ್ ಆಗುವಂತದ್ದು ಇನ್ನು ಔಷಧಿ ಮಾರಾಟಗಾರರಾಗಿ ಡಾಕ್ಟರ್ಸ್ ಆಗಿ ಅಥವಾ ಈ ಮೆಡಿಕಲ್ ಗೆ ಮೆಡಿಕಲ್ಗೆ ಒಂದು ಕ್ಷೇತ್ರದಲ್ಲಿ ಒಳ್ಳೆ ಹೆಸರನ್ನ ಸಂಪಾದಿಸತಕ್ಕಂತ ಸಾಧ್ಯತೆ ಇದೆ ಇನ್ನು ಮದ್ಯದ ಉದ್ಯಮ ಮಾರಾಟ ಮಾಡೋದು ಅಥವಾ ಅದಕ್ಕೆ ಸಂಬಂಧಿಸಿರುವಂತಹ ಉದ್ಯೋಗಗಳು ಚೆನ್ನಾಗಿ ಸೂಟ್ ಆಗುತ್ತೆ ಇನ್ನು ಮದ್ಯದ ವ್ಯಾಪಾರ ಮಾಡೋದು ಇನ್ನು ಈ ವಿಶೇಷವಾಗಿ ಈ ನೇಗೆ ನೇಕಾರಿಕೆ ಮತ್ತೆ ಈ ಜ್ಯೋತಿಷ್ಯ ವಿಜ್ಞಾನಿ ಯಾವುದೋ ಒಂದು ಅರ್ಚಕ ಆಗುವಂತದ್ದು ಅಥವಾ ಈ ವೇದ ಉಪನಿಷತ್ತುಗಳ ಬಗ್ಗೆ ಬಹಳಷ್ಟು ತಿಳಿದಿರತಕ್ಕಂತಹ ಕೆಲಸಗಳಲ್ಲಿ ಚೆನ್ನಾಗಿದೆ ಮತ್ತೆ ನೈಟ್ ಕೆಲಸಗಳನ್ನ ಮಾಡುವಂಥದ್ದು ಹಗಲಿಗೆ ಹೇಗಿರುತ್ತೆ ಅದೇ ರೀತಿ ನೈಟ್ ಕೆಲಸ ಮಾಡುವಂತಹ ಅಲದಾಟ ಮಾಡುವಂತಹ ಕೆಲಸಗಳಲ್ಲೂ ಕೂಡ ನಿಮ್ಗೆ ಲಾಭ ಇರುವಂತದ್ದು ಇನ್ನು ಈ ಹಣಕಾಸಿಗೆ ಸಂಬಂಧಿಸಿರುವಂತಹ ಬ್ಯಾಂಕಿಗೆ ಸಂಬಂಧಿಸಿರ್ಬೋದು ಬಡ್ಡಿ ವ್ಯಾಪಾರ ಅಥವಾ ಹಣಕಾಸಿಗೆ ಸಂಬಂಧಪಟ್ಟಂತಹ ವ್ಯಾಪಾರದಲ್ಲಿ ನಿಮಗೆ ಲಾಭ ಇರುವಂತದ್ದು ಏನು ಟೂರಿಸ್ಟ್ಗಳಿಗೆ ಗೈಡ್ಗಳಾಗಿ ಕೆಲಸ ಮಾಡುವಂತದ್ದು ರಿಯಲ್ ಎಸ್ಟೇಟ್ ವಿಭಾಗದಲ್ಲಿ ಕೆಲಸ ಮಾಡತಕ್ಕಂತಹ ಸಾಧ್ಯತೆಗಳು ಈ ಎಲ್ಲವೂ ಉದ್ಯೋಗಗಳು ನಿಮ್ಮ ನಕ್ಷತ್ರಕ್ಕೆ ಸರಿ ಹೊಂತವೆ ಈ ಕೆಲ್ಸಗಳನ್ನ ಮಾಡಿದ್ರೆ ಈ ಉದ್ಯೋಗವನ್ನು ಮಾಡಿದ್ರೆ ನಿಮಗೆ ಲಾಭ ಆಗತ್ತೆ ಅನ್ನುವಂಥದ್ದು ಇಲ್ಲಿ ಗಮನದಲ್ಲಿ ಇಟ್ಕೋಬೇಕಾಗಿರತಕ್ಕಂತ ಅಂಶ ಇದು ಮುಖ್ಯವಾದ ಅಂಶ ಬಂದಿದೆ ಏನಂತಂದ್ರೆ ಸದಾ ನೀವು ಎಚ್ಚರಿಕೆಯಲ್ಲಿರ್ಬೇಕಾಗಿರ್ತಕ್ಕಂತ ಆರೋಗ್ಯ ಎಚ್ಚರಿಕೆ ಯಾವುದು ಅನ್ನೋದ್ರ ಬಗ್ಗೆ ನಾವಿಲ್ಲಿ ತಿಳಿಸ್ಬೇಕಾಗುತ್ತೆ ಇದ್ರ ಬಗ್ಗೆ ತಿಳಿಸ್ಕೊಡೋಣ ಅದಕ್ಕಿಂತ ಮುಂಚೆ ವಿಡಿಯೋ ನಿಮಗೆ ಉಪಯೋಗ ಆಗಿದ್ರೆ ಅಥವಾ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಿಮ್ಮ ಅಮೂಲ್ಯ ಅಭಿಪ್ರಾಯ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಅಲ್ಲೂ ಕೂಡ ಇಪ್ಪತ್ತೇಳು ನಕ್ಷತ್ರದವರ ವಿಡಿಯೋಗಳು ಸಿಗುತ್ತೆ ನಿಮ್ಗೆ ಇಷ್ಟು ವಿಡಿಯೋನ ನೋಡ್ಕೊಂಡು ತಿಳ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ ಈ ಆರಿದ್ರ ನಕ್ಷತ್ರದವರು ಸದಾ ಒಂದು ಆರೋಗ್ಯದ ಎಚ್ಚರಿಕೆಯನ್ನ ಗಮನದಲ್ಲಿಟ್ಕೋಬೇಕಂತಂದ್ರೆ ಗಂಟಲಲ್ಲಿ ಬಾವು ಅಥವಾ ಕಿವಿಯಲ್ಲಿ ಚಿಕ್ಕ ಗುಳ್ಳೆಗಳು ಅಸ್ತಮಾ ಸಮಸ್ಯೆಯಂತಹ ತೊಂದರೆಗಳಿಂದ ಎಚ್ಚರಿಕೆ ಇರಬೇಕು ಒಣ ಕೊಂಬು ಕೆಮ್ಮು ಇರುತ್ತೆ ಒಂದು ಸಂದರ್ಭದಲ್ಲಿ ಇದು ಸ್ವಲ್ಪ ಅಲರ್ಜಿ ಆಗಿ ಪರಿವರ್ತನೆ ಆಗುವ ಸಾಧ್ಯತೆ ಇರುತ್ತೆ ಸ್ವಲ್ಪ ಅದ್ರ ಬಗ್ಗೆ ಸೂಕ್ತವಾದ ಚಿಕಿತ್ಸೆ ತಗೊಂಡು ಆರೋಗ್ಯದ ಕಡೆ ಗಮನ ಕೊಡಿ ಇದೆ ರೊಗ್ ಸಮಸ್ಯೆ ಅಲ್ಲದೆ ಇದ್ರು ಕೂಡ ಚಿಕ್ಕ ಪುಟ್ಟದಾದ್ರೂ ಪರವಾಗಿಲ್ಲ ಆರೋಗ್ಯವೇ ಭಾಗ್ಯ ಆರೋಗ್ಯ ಚೆನ್ನಾಗಿದ್ರೆ ನೀವ್ ಚೆನ್ನಾಗಿರ್ತೀರಾ ನೀವ್ ಚೆನ್ನಾಗಿದ್ರೆ ನಿಮ್ಮ ಆ ಉದ್ಯೋಗ ಚೆನ್ನಾಗಿರುತ್ತೆ ಉದ್ಯೋಗ ಚೆನ್ನಾಗಿದ್ರೆ ಹಣಕಾಸಿನ ಸ್ಥಿತಿಗತಿಗಳು ಚೆನ್ನಾಗಿರುತ್ತೆ ಸರ್ವಸೋಮುಖ ಅಭಿವೃದ್ಧಿ ಆಗುತ್ತೆ ಅನ್ನುವಂಥದ್ದು ಇಟ್ಕೊಳ್ಳಿ ಒಳ್ಳೆ ಫಲಗಳು ಆ ಇನ್ನ ಪೂರ್ಣೇಶ್ವರಿ ಕೊಟ್ಟು ಕರುಣಸ್ವಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭಗವಂತು